ಪ್ರಿಯ ವೀಕ್ಷಕರೇ, ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇವತ್ತು ಎಲ್ಲರೂ ಕುತೂಹಲದಿಂದ ಕಾಯ್ತಿರೋದು ವಿಚಾರ ಧರ್ಮಸ್ಥಳದ್ದು. ಏನಾಗುತ್ತೆ ಏನಾಗುತ್ತೆ, ಪ್ರತಿದಿನ ಪ್ರತಿ ಕ್ಷಣ ಇವತ್ತು ಗಂಟೆ ಗಂಟೆಗೂ ಒಂದೊಂದು ಸುದ್ದಿಗಳು, ಗಂಟೆ ಗಂಟೆಗೂ ಪ್ರತಿದಿನವೂ ಒಂದೊಂದು ಸುದ್ದಿಗಳು ಬರ್ತಾ ಇದ್ದಾವೆ. ಧರ್ಮಸ್ಥಳದ್ದು ಏನಾಗ್ಬಿಡುತ್ತೆ, ಏನಾಗುತ್ತೋ ಮುಂದೆ, ಈ ಥರ ಕೆಲವರು ಕಾಯ್ತಾ ಇದ್ದಾರೆ. ಅದು ಅತಿ ಇಡೀ ಭಾರತ ದೇಶದಲ್ಲಿ ಈ ಧರ್ಮಸ್ಥಳದ ಕೇಸು ಏನು ಹೆಣ್ಮಕ್ಳಿದೆ, ನೂರಾರು ಹೆಣ್ಮಕ್ಳ ಕೇಸು ಇವತ್ತು ಜನ ಕಾಯ್ತಾ ಇದ್ದಾರೆ. ಅದು ತೀರ್ಪು ಯಾವಾಗ ಬರುತ್ತೋ ಗೊತ್ತಿಲ್ಲ. ಆದರೆ ಇವತ್ತಿನ ವಿಚಾರ ಏನಪ್ಪ ಅಂದರೆ, ಈ ಗಿರೀಶ್ ಮೆಟ್ಟಣ್ಣನವರು ಒಂದು ವಿಡಿಯೋ ಮಾಡಿದ್ದಾರೆ. ಸಮೀರ್ಗೆ ಏನಾರು ಆದರೆ ಇವತ್ತು ಇದಕ್ಕೆ ಯಾರು ಹೊಣೆ, ಯಾರು ಇದಕ್ಕೆ ಜವಾಬ್ದಾರಿ ಅಂತಂದು ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದಾರೆ. ನಾನು ಈ ಗಿರೀಶ್ ಮೆಟ್ಟಣ್ಣನವರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಆ ಸಮೀರ್ನ ನೋಡ್ಕೋಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಯಾಕಂದರೆ ನೀವು ಪೊಲೀಸ್ ಮೇಲೆ ನಂಬಿಕೆ ಇಲ್ಲ ನಿಮಗೆ, ಕೋರ್ಟ್ ಮೇಲೂ ನಂಬಿಕೆ ಇಲ್ಲ, ಎದ್ರ ಮೇಲೂ ನಂಬಿಕೆ ಇಲ್ಲ ನಿಮಗೆ. ಅದರಿಂದ ಇವತ್ತು ನೀವು ಆ ಸಮೀರ್ನ ಎಲ್ಲೋ ಇದ್ದಾನೆ ಕರ್ಕೊಂಬಂದು ಅವನ ಕೈಲಿ ಏನೇನೋ ದಾಖಲೆಗಳು ಕೊಟ್ಟು ಅವನ ಕೈಲಿ ವಿಡಿಯೋ ಮಾಡಿಸಿದ್ದೀರಾ, ಗೊತ್ತಾಯ್ತಾ? ಅವನಿಗೆ ಎಷ್ಟೋ ಜನ ಸಪೋರ್ಟ್ ಮಾಡಿದ್ದೀರಾ. ಅದಕ್ಕೆಲ್ಲದಕ್ಕೂ ಅಕಸ್ಮಾತ್ ನಾಳೆ ಏನಾರ ಆಗಬಾರ್ದು ಆಗಬಾರ್ದು ಅಂತ ನಾವು ಕೇಳ್ಕೊತಿದ್ದೀವಿ. ಯಾಕಂದರೆ ಏನು ಅದ್ಭುತವಾಗಿ ಭಯಾನಕವಾಗಿ ಡಿಸೈನ್ ಡಿಸೈನ್ ಮಾಡಿ ಎಲ್ಲ ತೋರಿಸಿದ್ದಾರೆ. ನಮಗೆ ಆ ಥರ ತೋರ್ಸೋಕ್ಕೆ ಬರಲ್ಲ, ನಮಗೆ ಹೇಳೋಕ್ಕೆ ಬರುತ್ತೆ, ಹೇಳ್ತೀವಿ, ಗೊತ್ತಾಯ್ತಾ? ನೀವು ಅದಕ್ಕೆ ಕಾರಣ. ಏನಾರ ಆದರೆ ಇವತ್ತು ಹೇಳ್ತೀರಿ ನೀವ, ಅವ್ರ ಅಕ್ಕ ಅಳುತ್ತಾರೆ, ಅವ್ರ ಅಮ್ಮ ಅಳುತ್ತಾರೆ, ಕಣ್ಣೀರು ಹಾಕ್ತಾರೆ. ಯಾರದಕ್ಕೆ ಕಾರಣ? ನೀವು. ಅವನೆಲ್ಲೋ ಇದ್ದನ್ನು ಕರ್ಕೊಂಬಂದು ಆ ಹುಡುಗನ ಕೈಲೇ ದಿನ ಒಂದು ದಿನ ಒಂದು ವಿಡಿಯೋ ಮಾಡಿಸಿ, ನಮ್ಮ ಹತ್ರ ಸಾಕ್ಷಿ ಇದ್ದಾವೆ ಸಾಕ್ಷಿ ಇದ್ದಾವೆ ಅಂತಂದೇಳಿ ಸಾಕ್ಷಿ ಇಟ್ಕೊಂಡು ಮನೇಲಿ ಇಟ್ಕೊಂಡು ಏನು ಪೂಜೆ ಮಾಡ್ತಾ ಇದ್ದೀರಾ? ವಿಡಿಯೋ ಮಾಡಿ ವಿಡಿಯೋ ಮಾಡಿಬಿಟ್ರೆ ಏನು ಜಡ್ಜ್ ಬಂದ್ಬಿಟ್ಟಿದ್ರೆ ತೀರ್ಮಾನ ಕೊಟ್ಬಿಡ್ತಾರಾ ಜಡ್ಜ್ ನ್ಯಾಯಾಧೀಶರು? ಇಲ್ವಲ್ಲ. ನೀವು ಇವತ್ತು ಇದೇ ಉದಾಹರಣೆ, ಬೇರೆ ಏನು ಬೇಕಾಗಿಲ್ಲ. ಎಷ್ಟು ಅದ್ಭುತವಾಗಿ ಇವತ್ತು ಸಾಕ್ಷಿಗಳನ್ನು ಕೊಟ್ಟು ಆ ಪ್ರಜ್ವಲ್ ರೇವಣ್ಣನಿಗೆ ಶಿಕ್ಷೆ ಆಗಕ್ಕೆ ಮಾಡಿದರು. ಜೀವಾವಧಿ ಶಿಕ್ಷೆ, ಜೀವನ ಪೂರ್ತಿ ಜೈಲು, ಸಾಕ್ಷಿ ಕೊಟ್ಟದ್ದಕ್ಕೆ. ಈ ಥರ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಭಯ ಪಡ್ಕೊಂಡ್ರ ಯಾರನ್ನು? ಇಲ್ವಲ್ಲ. ಯಾರು ವಿಡಿಯೋ ಮಾಡಿ ಭಯ ಪಡ್ಕೊಳ್ಳಿಲ್ವಲ್ಲ, ಯಾರು ಡಿಸೈನ್ ಡಿಸೈನ್ ಮಾಡಿ ತೋರಿಸ್ಲಿಲ್ವಲ್ಲ. ಸಾಕ್ಷಿಗಳು ಇದ್ದು ಅದರಿಂದ ಕಾಣದ ಕೈಗಳು ಕುತಂತ್ರ ಇತ್ತು, ಅದರಿಂದ ಇವತ್ತು ಪ್ರಜ್ವಲ್ ರೇವಣ್ಣನಿಗೆ ಶಿಕ್ಷೆ ಆಯಿತು. ಆದರೆ ನೀವೇನು ಮಾಡಬೇಕು? ಬರೀ ದಿನ ಒಂದು ವಿಡಿಯೋ ಮಾಡಿಬಿಡೋದು, ದಿನ ಒಂದು ವಿಡಿಯೋ ಮಾಡಿಬಿಡೋದು. ಕೋರ್ಟಿಗೆ ಹೋಗಿ ಕೊಟ್ರಾ? ಕೋರ್ಟಿಗೆ ಕೊಟ್ರ ನೀವು? ನ್ಯಾಯಾಧೀಶರ ಹತ್ರ ಕೊಟ್ರಾ? ಕೊಡಲಿಲ್ಲ. ನೀವು ಸುಮ್ಮನೆ ಇಲ್ಲಿ ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಇವತ್ತು ನಿಮ್ಮ ಮ್ಯಾಲೆ ಬಂದಾಗ ಸಮೀರ್ಗೆ ಏನಾರ ಆದರೆ ಪೊಲೀಸ್ ಇಲಾಖೆ ಕಾರಣ. ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಅಲ್ವಲ್ಲ, ಕಂಪ್ಲೇಂಟ್ ಕೊಡ್ರಿ ಹೋಗಿ. ಯಾರು ಕಂಪ್ಲೇಂಟ್ ಯಾರು ಎದುರಿಸ್ತಾ ಇದ್ದಾರೆ, ಯಾರು ಫೋನ್ ಮಾಡಿ ಎದುರಿಸ್ತಾ ಇದ್ದಾರೆ, ಯಾರು ಬೆದರಿಕೆ ಹಾಕ್ತಾ ಇದ್ದಾರೆ, ಆ ನಂಬರ್ಗಳನ್ನು ಪಬ್ಲಿಕ್ ಕೊಡಿ. ಇವಾಗ ಸಪೋರ್ಟ್ ಮಾಡ್ತಾ ಇದಾರಲ್ಲ ತುಂಬ ಜನ ಪಬ್ಲಿಕ್ಕು, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ, ಪಬ್ಲಿಕ್ಕಿಗೆ ತಿಳಿಸಿ, ಇಂಥವ್ರು ನಮಗೆ ಫೋನ್ ಮಾಡಿ ಹೆದರ್ಸ್ತಾ ಇದ್ದಾರೆ, ಇಂಥವ್ರು ನಮಗೆ ಫೋನ್ ಮಾಡಿ ಬೆದರಿಕೆ ಹಾಕ್ತಾ ಇದ್ದಾರೆ, ಇವಾಗ SIT ತನಿಖೆ ಮಾಡ್ತಾ ಇದ್ದಾರೆ, ಅವರಿಗೆ ತಿಳಿಸಿ, ನೋಡಿ ಸರ್ ಇಂಥವ್ರು ನಮಗೆ ಫೋನ್ ಮಾಡಿ ಹೆದರ್ಸ್ತಾ ಇದ್ದಾರೆ ಸಮೀರಿಗೆ, ಪೊಲೀಸ್ ಕಂಪ್ಲೇಂಟ್ ಕೊಡಿ, ಪೊಲೀಸ್ ಮೇಲೆ ನಂಬಿಕೆ ಇಲ್ಲ ಬಿಡು ನಿಮಗೆ, ನೀವು ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಪೊಲೀಸಲ್ಲಿ ಕೆಲಸ ಮಾಡಿ, ನಿಮಗೆ ಕೇಸ್ ಯಾವ ಥರ ಮುಚ್ಚಬೇಕನ್ನೋದು ಗೊತ್ತಿದೆ, ಕೇಸ್ ಯಾವ ರೀತಿ ಇಲ್ಲದೆ ಆರೋಪಿ ಮೇಲೆ ತಪ್ಪು ಮಾಡದೇ ಇದ್ರೂ ಅವನ ಮೇಲೆ ಕೇಸ್ ಹಾಕೋದು ಗೊತ್ತಿದೆ, ಎಲ್ಲದೂ ನಿಮಗೆ ಗೊತ್ತಿದೆ. ಎಲ್ಲ ಗೊತ್ತಿದ್ರು ಕೂಡ ಆ ಹುಡುಗನ ಕರ್ಕೊಂಬಂದು ಇವತ್ತು ಆ ಹುಡುಗಗೆ ನಾಳೆ ಏನಾಗುತ್ತೆ ನಮಗಂತೂ ಗೊತ್ತಿಲ್ಲ, ಏನು ಆಗಬಾರ್ದು ಅಂತ ಆ ಶ್ರೀ ಮಂಜುನಾಥನೆಲ್ಲ ಬೇಡ್ಕೊತ ಇದ್ದೀವಿ. ಯಾಕಂದರೆ ಅದನ್ನು ಭಯ ಹುಟ್ಟಿಸ್ತಾ ಇರೋದು ನೀವೇ. ಇವತ್ತು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅವ್ರ ಅಮ್ಮ ಅಪ್ಪನಿಗೆ ಭಯ ಇಲ್ಲಂದ್ರೂ ಕೂಡ ನೀವು ಭಯ ಹುಟ್ಟಿಸ್ತಾ ಇದ್ದೀರಾ. ಈ ಥರ ವಿಡಿಯೋ ಮಾಡಿ ಭಯ ಹುಟ್ಟಿಸೋಂಥ ಕೆಲಸ ಮಾಡೋಕೆ ಹೋಗ್ಬೇಡಿ. ಅವಮ್ಮ ಇನ್ನೂ ಹೆದರ್ಕೊಂತಾರೆ, ಇನ್ನೂ ಭಯ ಬೀಳ್ತಾ ಇದ್ದಾರೆ. ಒಬ್ಬೊಬ್ಬರು ಮಕ್ಕಳು ಇರ್ತಾರೆ ರೀ ಮನೆಯಲ್ಲಿ, ಅವ್ರ ಜೀವನಕ್ಕೆ ಅವರೇ ಆಧಾರ ಆಗಿರ್ತಾರೆ. ನೀವು ಅವ್ರಿಗಿನ್ನ ಎದುರಿಸ್ಕೊಂತ ಎದುರಿಸ್ಕೊಂತ ಹೋದ್ರೆ ನೀವು ಕಾಪಾಡ್ಬೇಕು ಅವ್ರನ್ನ. ಏನಾರ ಆದರೆ ಜವಾಬ್ದಾರಿ ನೀವೇ ಅವರಿಗೆ, ಆ ಸಮೀರ್ ನೀವೇ ಜವಾಬ್ದಾರಿ ಆಗಬೇಕು, ನೀವು ಕಾಪಾಡಬೇಕು ಅವನ್ನ ಸಮೀರ್ನ. ನೀವು ವಿಡಿಯೋ ಮಾಡಿಸ್ಬಿಟ್ಟು ಕೈ ಬಿಟ್ಬಿಟ್ರೆ ಆಗಲ್ಲಪ್ಪ. ಗಿರೀಶ್ ಮೆಟ್ಟಣ್ಣನವರ್, ಮಿಸ್ಟರ್ ಗಿರೀಶ್ ಮೆಟ್ಟಣ್ಣನವರ್, ವಿಡಿಯೋ ಮಾಡಿಸ್ಬಿಟ್ಟು ಕೈ ಬಿಟ್ಬಿಟ್ರಾಗಲ್ಲ, ಕಾಪಾಡಬೇಕು ಅವನ್ನ, ಜೋಪಾನವಾಗಿ ಕಾಪಾಡಬೇಕು, ಮಗು ಥರ ಕಾಪಾಡಬೇಕು, ಏನೂ ಆಗ್ದಂಗೆ. ಅದು ನಿಮ್ಮ ಜವಾಬ್ದಾರಿ, ನಿಮ್ಮ ಟೀಮಿನ ಜವಾಬ್ದಾರಿ ಅದು. ಸುಮ್ಮನೆ ಫೋನ್ ಮಾಡಿ ಎದುರಿಸ್ತಾ ಇದ್ದಾರೆ, ಫೋನ್ ಮಾಡಿ ಬೆದರಿಕೆ ಹಾಕ್ತಾ ಇದ್ದಾರೆ, ಕೊಲೆ ಬೆದರಿಕೆ ಹಾಕ್ತಾ ಇದ್ದಾರೆ ಅಂತ ಹೇಳೋದಲ್ಲ, ಅದು ಹೇಳೋದು ಹೇಳಿ ಕೆಲಸ. ಅದು ಕಾಪಾಡೋದು ನಿಮ್ಮ ಜವಾಬ್ದಾರಿ, ಕಾಪಾಡೋದು ನಿಮ್ಮ ಕೆಲಸ, ಜನಗಳ ಕೆಲಸ, ಜನಗಳ ಕರ್ತವ್ಯ ಇವತ್ತು ಮಾಡಿರೋ ಕೆಲಸಕ್ಕೆ. ಯಾಕಂದರೆ ನೀವು ಕರ್ಕೊಂಬಂದು ಅವನ ಕೈಲಿ ವಿಡಿಯೋ ಮಾಡಿಸಿದರೆ ಅವನ್ನ ನೀವೇ ಕಾಪಾಡಬೇಕು. ಯಾಕೆ ಕಾಪಾಡಬೇಕಂದ್ರೆ ನಿಮಗೆ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ, ಲೋಕಲ್ ಪೊಲೀಸ್ ಮೇಲೆ ನಂಬಿಕೆನೇ ಇಲ್ಲ. ಯಾವ್ದಾರ ಎಲ್ಲರೂ ಬೇರೆ ಕಡೆ ಹೋಗಿ ಕಂಪ್ಲೇಂಟ್ ಕೊಡ್ರಿ, ನಮಗೆ ಈ ಥರ ಬೆದರಿಕೆ ಕರೆ ಬರ್ತದೆ ಅಂತ ಹೇಳ್ಬಿಟ್ಟು. ಆಮೇಲೆ ಕೋರ್ಟ್ ಮೇಲೂ ನಂಬಿಕೆ ಇಲ್ಲ, CBI ಮೇಲೆ ನಂಬಿಕೆ ಇಲ್ಲ, SIT ಮೇಲೆ ನಂಬಿಕೆ ಇಲ್ಲ, ಆ ಭೀಮನ ಮೇಲೆ ಮಾತ್ರ ನಮಗೆ ನಂಬಿಕೆ ಇರೋದು. ಅವ್ನಿಗೆ ಹೇಳಿ ನಮ್ಮನ್ನು ಸಮೀರ್ನ ಕಾಪಾಡಬೇಕಪ್ಪ ಅಂತಂದೇಳಿ ಎಂಥ ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾ ಇದ್ರಲ್ರಿ ನೀವು ವಿಡಿಯೋ ಮಾಡಿ ವಿಡಿಯೋ ಮಾಡಿ. ಇದು ಬೇಜವಾಬ್ದಾರಿ ಹೇಳಿಕೆ ಇದು. ನೀವು ಕಾಪಾಡ್ಕೋಬೇಕು ಅದನ್ನು, ಬೇರೆ ಯಾರು ಕಾಪಾಡ್ಕಕ್ಕೆ ಬರಲ್ಲ. ಅವ್ರ ಅಮ್ಮನಿಗೂ ಅವ್ರ ಅಕ್ಕನಿಗೂ ನೀವೇ ಕಾಪಾಡ್ಕೋಬೇಕು. ಅವ್ರಿಗೆ ಏನಾರು ಆದ್ರೆ ನೀವೇ ಜವಾಬ್ದಾರಿ. ನಿಮ್ಮ ಟೀಮ್ ಗಿರೀಶ್ ಮೆಟ್ಟಣ್ಣವರ್, ಮಿಸ್ಟರ್ ಗಿರೀಶ್ ಮೆಟ್ಟಣ್ಣವರ ಟೀಮ್ ನೀವೇ ಕಾರಣ, ನೀವೇ ಜವಾಬ್ದಾರಿ. ನೀವು ಜೋಪಾನವಾಗಿ ಸಮೀರ್ನ ಕಾಪಾಡ್ಕೋಬೇಕಾಗಿದೆ. ಅವನಿಗೆ ಸಪೋರ್ಟ್ ಮಾಡಿದ್ರಲ್ಲ, ಅವನು ಸೆಕ್ಯೂರಿಟಿ ಹಾಕಬೇಕಾಗಿದೆ ಇವತ್ತು. ಯಾಕಂದರೆ ಆ ಥರ ದಾಖಲೆ ಕೊಟ್ಟು, ಆ ಥರ ಸಾಕ್ಷಿ ಕೊಟ್ಟು ವಿಡಿಯೋ ಮಾಡಿಸಿರೋದು ನೀವು. ಸಾಕ್ಷಿ ಇಟ್ಕೊಂಡು ಮನೇಲಿ ಇಟ್ಕೊಂಡು ಪೂಜೆ ಮಾಡೋದಲ್ಲ, ಸಾಕ್ಷಿ ಇಟ್ಕೊಂಡು ವಿಡಿಯೋ ಮಾಡೋದಲ್ಲ. ಸಾಕ್ಷಿನ ಕೋರ್ಟಿಗೆ ಕೊಡಬೇಕು, ಜಡ್ಜ್ ಹತ್ರ ಕೊಡಬೇಕು. ಇಂತಿಂಥ ಸಾಕ್ಷಿಗಳು ಇದ್ದಾವೆ, ಈ ಥರ ಇದೆ, ಇಂಥವರೇ ತಪ್ಪು ಮಾಡಿದ್ದಾರೆ, ಇವರೇ ತಪ್ಪು ಮಾಡಿರೋದಕ್ಕೆ ನನ್ನ ಹತ್ರ ಫುಲ್ಲು ಸಾಕ್ಷಿ ಇದೆ. ವಿಡಿಯೋ ಮಾಡೋಕ್ಕಾಗುತ್ತೆ, ಕೋರ್ಟ್ಗೆ ಹೋಗಿ ಸಾಕ್ಷಿ ಕೊಡೋಕ್ಕಾಗಲ್ವೇನ್ರಿ? ಆಗಿಲ್ವೇನ್ರಿ ಶಿಕ್ಷೆ? ಇವಾಗ ಪ್ರಜ್ವಲ್ ರೇವಣ್ಣ ಹೆಂಗೆ ಶಿಕ್ಷೆ ಆಯಿತು? ಸಾಕ್ಷಿ ಕೊಟ್ಟದ್ದಕ್ಕೆ, ಎಲ್ಲ ಸಾಕ್ಷಿಗಳನ್ನು ಕೊಟ್ಟದ್ದಕ್ಕೆ ಇವತ್ತು ಪ್ರಜ್ವಲ್ ರೇವಣ್ಣನಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಇದು ಒಂದು ಕುತಂತ್ರ ಮಾಡಿ ಮಾಡಿರೋದು ಇದು.
ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ ಗಿರೀಶ್ ಮೆಟ್ಟಣ್ಣನವರ್, ಮಿಸ್ಟರ್ ಗಿರೀಶ್ ಮೆಟ್ಟಣ್ಣನವರ್, ಸಮೀರ್ನ ನೀವು ಕಾಪಾಡ್ಕೋಬೇಕು, ನಿಮ್ಮ ಟೀಮ್ ಕಾಪಾಡ್ಕೋಬೇಕು. ಯಾಕಂದರೆ ಪೊಲೀಸ್ ಮೇಲೆ ನಿಮಗೆ ನಂಬಿಕೆ ಇಲ್ಲ, ನ್ಯಾಯಾಧೀಶರ ಮೇಲೆ ನಂಬಿಕೆ ಇಲ್ಲ, ಯಾರ ಮೇಲೂ ನಂಬಿಕೆ ಇಲ್ಲ. ಅದರಿಂದ ಅವ್ರಿಗೇನಾರು ಆದರೆ ತೊಂದರೆ ಆದರೂ ಮಾತ್ರ ನಿಮ್ಮನ್ನು ಮಾತ್ರ ನಾವು ಭಯಂಕರವಾಗಿ ಖಂಡಿಸ್ತಿದ್ದೀವಿ, ಭಯಂಕರ ನಿಮ್ಮ ವಿರುದ್ಧನ ಹೋರಾಟ ಮಾಡೋಕ್ಕೆ ಶುರು ಮಾಡ್ತೀವಿ. ಯಾಕಂದರೆ ಆ ಹುಡುಗನ ಕಾಪಾಡೋ ಜವಾಬ್ದಾರಿ ನಿಮ್ಮದು. ಯಾಕಂದರೆ ಇನ್ನೂ ಹುಡುಗ ಬಾಳೆ ಬದುಕೋನು, ಮುಂದಿನ ಬೇಕಾದಷ್ಟು ಇನ್ನೂ ವೀಡಿಯೋ ಮಾಡೋನು, ಇನ್ನ ಅವನ ಕೈಲಿ ವೀಡಿಯೋ ಮಾಡಿಸೋರು ಇದ್ದೀರಿ ನೀವು ಇನ್ನು. ಅದಕ್ಕೋಸ್ಕರ ನೀವು ನಿಮ್ಮ ಜೊತೆಗಿಟ್ಕೊಳ್ಳಿ, ನಿಮ್ಮ ರೂಮಲ್ಲೇ ಕುಂದ್ರಿಸ್ಕೊಳ್ಳಿ. ನೀವು ನೀವು ಕಾಪಾಡ್ಕೋಬೇಕು. ನೀವು ಹೆಂಗೆ ಜವಾಬ್ದಾರಿಯಿಂದ ಇರ್ತೀರೋ ಅದೇ ಥರ ನಿಮ್ಮ ಜೊತೆಗೆ ಎಲ್ಲೋದ್ರೂ, ಯಾಕಂದರೆ ಜೊತೆ ಕುತ್ಕೊಂಡು ಎಲ್ಲ ವೀಡಿಯೋ ಮಾಡಿರೋದು, ಜೊತೆ ಕುತ್ಕೊಂಡು ಎಲ್ಲ ಇದನ್ನು ಮಾಡಿರೋದು ನೀವೇ. ಅದರಿಂದ ಸಮೀರ್ನ ನೀವೇ ಕಾಪಾಡ್ಕೋಬೇಕು. ನಮಸ್ಕಾರ ಗಿರೀಶ್ ಮೆಟ್ಟಣ್ಣನವರೇ, ಒಳ್ಳೆಯದಾಗಲಿ. ಆದಷ್ಟು ಬೇಗ ಈ ತಪ್ಪು ಮಾಡಿರ್ತಕ್ಕಂಥ ಅಯೋಗ್ಯರಿಗೆ ಶಿಕ್ಷೆ ಆಗಲಿ ಅಂತಂದೇಳಿ ಆ ಶ್ರೀ ಮಂಜುನಾಥನಲ್ಲಿ ಪ್ರಾರ್ಥನೆ ಮಾಡ್ಕೊತ ಇದ್ದೀನಿ. ಇಷ್ಟು ಜನಕ್ಕೆ ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಇವರಿಗೆಲ್ಲ ತಕ್ಕ ಶಿಕ್ಷೆ ಆಗಬೇಕು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಮಂಜುನಾಥ ಸ್ವಾಮಿ, ಜೈ ಅಣ್ಣಪ್ಪ ಸ್ವಾಮಿ.